ಇವಳಿಗೆ ತೀಡಿಕೊಂಡು ತಿರುಗಾಡಲು ಬೇಕಾಗಿದೆ.
ಹಾ.
ಬೋಳೆ ಸ್ವಭಾವದ ಗಂಡನು ಅರ ಹುಚ್ಚನಂತಿರುವುದನ್ನು ಕಂಡು ಅತ್ತೆಯವರೇ, ಗಂಡನಂತೂ ಎಷ್ಟು ಸೇರುವುದೇ
ಹಾ
ಹೌದಾ ಇಲ್ರಿ?
ಇಲ್ಲ.
ಹಾ.
ಹಾ.
ಅಕ್ಕ, ಹೀಗೆ ಇಲ್ಲದನ್ನು ಕಲ್ಪಿಸಬೇಡಿ. ನನ್ನ ಹುಚ್ಚ ಗಂಡನೇ ನನಗೆ ಮಲ್ಲಿಕಾರ್ಜುನನಮ್ಮ.
ಹಾಗಾದ್ರೆ ಮನೆ ಮಲ್ಲಿಕಾರ್ಜುನನ್ನು ಬಿಟ್ಟು ಆ ಕಲ್ಲು ಮಲೆಯನ್ನು ಏಕೆ ಪೂಜಿಸುವೆ? ಕೈಯಾರಿ.
ಬೇಕಾದ್ರೆ ನಮ್ಮ ಅತ್ತಿ ಪಾದ
ಅಮ್ಮ, ನನ್ನ ಪತಿ ದೇವನಿಗೆ ದೇವಾದಿ ದೇವನಾದ ಶ್ರೀಶೈಲ ಚನ್ನ ಮಲ್ಲಿಕಾರ್ಜುನನು ಅಷ್ಟೈಶ್ವರ್ಯ ಸಿರಿ ಸಂಪತ್ತವನ್ನು ಕೊಟ್ಟ ಕಾಪಾಡಲೆಂದು ಮತ್ತು ಹೇಮರೆಡ್ಡಿ ಮಾಮನಿಗೂ ನಿನಗೂ ಈ ನನ್ನ ನೆಗೆಣಿಯರಿಗೂ ಯಾವತ್ತಿಗೂ ಚಿರಶಾಂತಿ ಸೌಭಾಗ್ಯವನ್ನು ದಯಪಾಲಿಸಲೆಂದು ಆ ಮಲ್ಲಿಕಾರ್ಜುನ ಪೂಜೆಗಾಗಿ ಹೋಗುವೆ.
ಹಾ
ಈ ಬಡಿವಾರೇ ನಮಗ್ ಸೇರೋದಿಲ್ಲ. ಅಲ್ಲ ಎತ್ತಿ, ಈ ಬಡಿವಾರ ಅಂತೂ ನಮಗ್ ಸೇರೋದಿಲ್ಲ.
ಹಾ ಹೌದ್ ನೋಡವ.
ಕಸದಲ್ಲಿ ಕುಂತು ಕಸದಲ್ಲಿ ಇರೋರು ನಾವು, ಒಕ್ಕಲಿಗರಾದ ನಾವು ಯಾಕ್ ಬೇಕವ ಈ ಮಡಿ ಉಡಿ ಅಂತೀನಿ.
ಹೌದವ ತಂಗಿ. ಹೌದ್ ನೋಡ್ಬ ತಮ್ಮ. ಹೌದ್ ನೋಡ್ಬ ತಮ್ಮ.
ಎಷ್ಟು ಮಾತಾಡ್ತಿದ್ದಾಳೆ ಈಕಿ ಅಂತೀನಿ ನಾನು.
ಅತ್ತೆಯವರೇ, ಹೀಗೆ ಪೂಜೆ ಪುನಸ್ಕಾರವೆಂದು ಒಣಪು ವಯರ ಮಾಡ್ತಕ್ಕವಳನ್ನು ಅಡಿಗೆ ಮನೆಯಲ್ಲಿ ಸಹ ಬರಗೊಡಬೇಡಿ.
ಹಾ
ಮನೆಗೆ ಬಂದ ಭಿಕ್ಷಕರಿಗೆ ಇಲ್ಲ ಅನ್ನುವುದೇ ಇಲ್ಲ.
ಹಾ
ಮರ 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 ಹೋಗಿ ಹಾಕಾಳ್ರಿ.
ಏನು?
ಹಾ ಹಾ ತಂಗಿ ನಾಗಬಸ್ಸು, ಇವಳು ಮನೆಯಲ್ಲಿ ಇರುವುದೇ ಬೇಡ.
ಆ ಹೇಳಮ್ಮ.
ಬೇಡ.
ಬೇಡಮ್ಮ ಬೇಡ,
ಇವಳಿಗೆ ಬೇರೆ ಕೆಲಸಕ್ಕೆ ಹಚ್ಚುತ್ತೇನೆ.
ಆತ್ರಿ.
ಹಚ್ಚಿಬಿಡಿ.
ಏನೇ ಮಲ್ಲಿ,
ಹಾ.
ಅಮ್ಮ,
ನಾನು ಹೇಳಿದಷ್ಟು ಕೇಳಿಕೊಂಡು ಬಾಳ್ವೆ ಮಾಡುವೆಯೋ?
ಏನು ಓಡಿ ಹೋಗಿಯೋ?
ಇಲ್ಲ ಯಾವ ನರ ನೋಡುವೆಯೋ.
ಶಿವ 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 ಮಲ್ಲಿಕಾರ್ಜುನ ಮಲ್ಲಿನಾಥ ಅತ್ತೇವ್ರೇ, ಮಲ್ಲಿಕಾರ್ಜುನನ ಗುಡ್ಡಕ್ಕ ಪೂಜೆಗೆ ಹೋಗಬೇಡೆಂದರೆ ಹೋಗುವುದೇ ಇಲ್ಲ ತಾಯಿ.
ಅಯ್ಯಗನ ಬಿಡಕಿಕ್ಕಿ ಗೋಪಿ
ಬಿಡು ಮತ್ತ.
ನಿಮ್ಮ ಬಾಯಿಂದ ಉಗುಳಿದ ಉಗುಳನ್ನು ಅಮೃತವೆಂದು ಸ್ವೀಕಾರ ಮಾಡುವೆನಮ್ಮ.
ಎಷ್ಟು ಸ್ವೀಕರಿಸ್ತಿದ್ದಾಳೆ.
ನನ್ನ ಮೇಲೆ ನಿಷ್ಠುರ ತಾಪ ತಾಳಿಕೊಂಡು ಮನಸ್ತಾಪ ಮಾಡಿಕೊಳ್ಳಬೇಡಿ ಅಕ್ಕ.
ಅಯ್ಯಯ್ಯೋ ಅಕ್ಕ ಅಂತ ಹುಡುಕಿ ನಾವು.
ನಿಮಗೆ ಗೃಹ ಕಾರ್ಯದಲ್ಲಿ ತೊಂದರೆ ಆಗುತ್ತಿದ್ದರೆ ಆ ಎಲ್ಲ ಕೆಲಸವನ್ನು ನನ್ನ ಕೈಯಿಂದ ಮಾಡಿಸಿರಮ್ಮ.
ಎಲ್ಲ ನಿಮ್ಮ ಅಪ್ಪ ನಿಮ್ಮ ಅವ್ವ ಬರ್ತಾರ.
ಸೆಗಣಿ ಬಳಿಯುವುದು, ನೀರು ತರುವುದು, ಕುಟ್ಟುವುದು, ಬೀಸುವುದು ಯಾವತ್ತು ನಾನೇ ಮಾಡುವೆಳಮ್ಮ. ನಿಮ್ಮ ಇಚ್ಛೆ ಬಂದರೆ ಮೇಲಿನ ಕೆಲಸವನ್ನು ಮಾಡಿಕೊಳ್ಳಿ ಅಕ್ಕ.
ಹಾ.
ಸಿಟ್ಟಾಗಬೇಡಿಯಮ್ಮ, ನಿಮ್ಮ ಸೇರಿ ಕುಪ್ಪಸಗಳನ್ನು ತೊಳೆಯುವೆ. ನೀವು ಹೇಳಿದ ಕೆಲಸವನ್ನು ಮಾಡುವೆನಮ್ಮ ಅಕ್ಕ.
ಮಾಡ್ತಾವ.
ನಿಮ್ಮ ಮಾತು ಮಿಕ್ಕಿ ನಡಿಲಿಕ್ಕಿಲ್ಲವಮ್ಮ. ನನ್ನನ್ನು ನಿಮ್ಮ ಒಡ ಹುಟ್ಟಿದವಳೆಂದು ತಿಳಿದು ಭಾವಿಸಿರಿ ಅಮ್ಮ. ಹೀಗೆ ಇಲ್ಲದನ್ನು ಹೇಳಿ ಅತ್ತೆಯವರ ಮನ ನೋಯಿಸಬೇಡಿ ಅಕ್ಕ. ನಿಮಗೆ ಸೆರಗಾಸಿ ಬೇಡಿಕೊಳ್ಳುವೆನಮ್ಮ, ಸೆರಗಾಸಿ ಬೇಡಿ.
ನನ್ನಿಂದ ತಪ್ಪಾಗಿದ್ದರೆ ನನ್ನನ್ನು ಕ್ಷಮಿಸಿರಮ್ಮ.
ಹ್ಮ್ ಹ್ಮ್ ಕಾಲಿಗೆ ಬಿಡುವೆ ಬಂಡಿ.
ನೋಡಿ ಅತ್ತಿಯವರೇ, ಇವಳು ಹೀಗೆ ಮೆತ್ತಗ ಮಾತಾಡಿ ಮತ್ತೆ ಅಡಿಗೆ ಮನೆಯನ್ನು ಸೇರಬೇಕೆನ್ನುತ್ತಾಳೆ.
ಹ
ಅತ್ತಿಯವರೇ, ನೀವು ಇವಳ ಮಾತಿಗೆ ಕಿವಿಗೊಡಬೇಡಿ.
ಹ ಇಲ್ಲವೇ ಇಲ್ಲ. ಈ ಹುಚ್ಚು ಮುಂಡೆಯನ್ನು ಹೊರಗೆ ತಪ್ಪಿ ಬಿಡಿ.
ಹಾ.
ಏನೇ ಮಲ್ಲಿ, ಇಲ್ಲದಗಳನ್ನು ಕೊತ್ತಬೇಡ.
ಹಾ, ಹೇಳ್ರಿ.
ನಾನು ಹೇಳಿದಷ್ಟು ಕೆಲಸ ಮಾಡು.
ಅಮ್ಮ, ನೀವು ಹೇಳಿದ್ದನ್ನು ನನ್ನ ತಲೆ ಮೇಲೆ ಇರಿಸಿಕೊಂಡು ಮಾಡುವೇನಮ್ಮ.
ಈಗಾರ ಇಟ್ಕೊಂಡು ಮಾಡಾಕಿ.
ನಿಮ್ಮ ಆಜ್ಞೆಯಂತೆ ವರ್ತಿಸುವೆನು ತಾಯಿ.
ಹ್ಞೂ, ಇಂದಿನಿಂದ ನೀನು ಮನೆಯಲ್ಲಿರುವುದೇ ಬೇಡ.
ಹೌದು.
ಮನೆಯ ದನಕರಗಳನ್ನು ಕಾಯಲು ಅಡವಿಗೆ ಹೋಗು.
ಬರೋಬ್ಬರಿ ಅತ್ತಿ.
ಸಾಯಂಕಾಲದವರೆಗೆ ಅಡವಿಯಲ್ಲಿ ದನಗಳನ್ನು ಮೇಯಿಸಿ ನೀರು ಕುಡಿಸಿ ದಡ್ಡಿಯಲ್ಲಿ ಹಾಕು.
ಹೌದು.
ಮತ್ತು ಸಗಣಿಯನ್ನು ಕೂಡಿ ಹಾಕಿ ಕಿಚ್ಚನ್ನು ಬಲಿಸು. ದಿನಾಲು ಒಂದು ಸಾರಿ ಮನೆಗೆ ಬಂದು ನಿನ್ನ ನೆಗೆಣ್ಣರ ಹಾಕಿದ ಕೂಳನ್ನು ತೆಗೆದುಕೊಂಡು ಹೋಗು. ಇದೇ ನಿನ್ನ ನಿತ್ಯದ ಕೆಲಸ, ತಿಳಿಯಿತೇ?
ಬಿದ್ದ.
ಆಗಲಿ ತಾಯಿ, ಹಾಗೆ ಮಾಡುವೇನಮ್ಮ.
ಹ್ಞೂ, ಸಾಯಂಕಾಲ ಮಾತ್ರ ಮನೆಗೆ ಬರಬೇಡ.
ಹೌದು.
ಅಲ್ಲೇ ದನಗಳ ದಡ್ಡಿಯಲ್ಲೇ ಬಿದ್ದುಕೊಂಡಿರು. ದನ ಕರಗಳನ್ನು ಹುಲಿ ಬಾಯಿಗೆ ಕೊಟ್ಟು ಎತ್ತರ.
ಅಮ್ಮ, ಎಚ್ಚರದಿಂದ ಇರುವೆನಮ್ಮ.
ಬಿಕ್ಕೊಂಡು ಬೀಳಿ.
ಆದರೂ ಅಮ್ಮ, ನಾನು ಸಾಯಂಕಾಲ ಮನೆಗೆ ಬರಲು ಅಪ್ಪಣೆ ಆಗದಿದ್ದರೆ ನಾನು ಪತಿ ಸೇವೆಗೆ ಎರವಾದಂತೆ ಆಗುತ್ತದೆ ತಾಯಿ.
ಆ ಹ್ಮ್ ಏನೇ ಗಂಡನ ನೆನಪಾಯ್ತೇನು? ಗಂಡನ ಹತ್ತಿರ ಬಂದತೆ ಮಾಡಿ ಏನು ಬೇಕಾದ್ದನ್ನು ಮಾಡಬೇಕೆನ್ನುವಿನಿಯೇ? ಮಾಡಿ ಸುಮ್ಮನೆ ಹೋಗು, ನಿನ್ನ ಗಂಡನ ಮುಖ ಸಹ ತೋರಿಗೊಡಲಿಕ್ಕಿಲ್ಲ.
ಉಂಡಿ. ಒಗಲು ಮಾಡ್ತಾ ಹೊಡಿಕೆಂತೀನಿ. ಲೇ ಮೈ, ಆ ಹುಚ್ಚು ಗಂಡ ನಿನ್ನ ಮನಸ್ಸಿಗೆ ಬರ್ತಾನಲ್ಲಿ ಎಷ್ಟು ಸಲ ಹೇಳ್ಬೇಕು ನಿನಗ?
ಹೌದು ನೋಡ್ ತಂಗಿ. ಎಲೆ ಮಲ್ಲಿ, ನನ್ನ ಮಗನಿಗೆ ಇನ್ನಿಷ್ಟು ಹುಚ್ಚು ಹೊಡಿಸಿ
ಅಮ್ಮ,
ಹಾ.
ನಡಿ ಹೊತ್ತಾಕಿನಲ್ಲಿ.
ಏ ಹೋಗ್ಲಿ.
ಹೋಗೆ ಮಾಣಿಗೇಡಿ, ಅತ್ತೆಯವರು ಹೇಳಿದ್ದು ಕೇಳಿದಿಲ್ಲವೇ?
ಹಿರಿಯರ ಮಾತು ಇವಳಿ ಕಾಲ್ ಕಸ ನೋಡ್ರಿ ಅತ್ತೆ.
ತಲೆ ಮೇಲೆ ನಾಲ್ಕು ಏಟು ಹಾಕಿ ಅಂದ್ರೆ ತಾನೇ ದಾರಿ ಇಡುವಳು.
ಹೋಗೆ ಹೋಗು.
ಆಗಲಿ ಅಮ್ಮ, ಹೋಗುವೇನಮ್ಮ.
ಒಂಟೇನ ನಿಂದ್ರಲೇ.
ಎಲೆ ಮಲ್ಲಿ, ಬಾರ ಇಲ್ಲಿ ಹೋಗೋಣ.
ಅಮ್ಮ,
ದುರು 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 ಹಾದಿ ಅಲ್ಲಿ ಗುಡ್ದಾಗೇನ ಎಳಿ ಎಳಿ ಕಲ್ತಿತೀಯನ ತಂಗಿ ನಾಗುಬತ್ತು?
ಹಾ ಹಾ.
ಆ ಹೇಳ ಅತ್ತಿಯವರೇ.
ನಿನಗ ಆ ಕೆಲಸ ಒಪ್ತತಿ, ಆ ಕೆಲಸ ನೀ ಮಾಡ.
ಯಾವಾಗ ಎತ್ತಿ?
ಯಾವಾದ ಯವ್ವ?
ಇಲ್ಲೋಡ ತಂಗಿ ನಾಗು, ಇವಳು ತವ್ರ ಮನೆಯಿಂದ ತಂದ ಆಭರಣಗಳನ್ನೆಲ್ಲವನ್ನು ಕಸಿದುಕೊಂಡು ಬಿಡು.
ಹಾ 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 ಆಗಲಮ್ಮ.
ತಂಗಿ ಬಸಮ್ಮ, ಇವಳು ಹುಟ್ಟಿರುವ ಹೊಸ ಸೀರೆಯನ್ನು ಕಳಿಸಿಕೊಂಡು ಒಂದು ಹಳೆ ಪಡಿಕಿ ದೇವ್ರ ಮನ್ಯಾಗ ಊಟಕ್ಕೆ ಹಾಕಿನಲ್ಲ, ಆ ಪಡಿಕಿ ತಂದು ಕೊಡ, ಉಟ್ಕೊಂಡು ಬಿಕ್ಕೊಂಡು ಹೋಗ್ಲಿ.
ಓಯವ.
ಹೋಗ ತಂಗಿ, ಅತ್ತೆಯವ್ರು ಹೇಳ್ದಂಗ ಒಂದ್ ಹಾಳಿ ಪಡ್ಕಿ ತಂದು ಕೊಡಾಕಿ ಉಟ್ಕೊಂಡು ಹೋಲಿ ಅಗಲಗಿತ್ತಿ
ಹೋಗ್ತೀನಿ ತಡಿ. ಬಂಗಾರ ನಿನಗಂತ ನಮಗಂತ ನೋಡು.
ತಂಗಿ ಬಸಮ್ಮ,
ಅಗಲಗಡಿಕೆ.
ಏನಯ್ಯವ?
ತಿಂಗಳ ಹಿಂದೆ ಮಾಡಿ ತಂಗಡ ರೊಟ್ಟಿ, ಹಳಸಿದ ಅಂಬಲಿ,
ಹಾ
ಹಾ.
ಬುತ್ತಿ ಕಟ್ಕೊಂಡ್ ತಂದು ಕೊಡ, ಬಿಕ್ಕೊಂಡು ಹೋಗ್ಲಿ.
ಸಾರ ಎಂಬುವುದೊಂದು ಗಾಳಿಯ ಸ್ವರರು ಸಂಸಾರ ಎಂಬುವುದೊಂದು ಗಾಳಿಯ ಸ್ವರರು
ಸಂಸಾರ ಎಂಬುವುದೊಂದು ಗಾಳಿಯ ಸೊಡರು, ಸಂಸಾರ ಎಂಬುವುದೊಂದು ಗಾಳಿಯ ಸೊಡರು.
ಹೋಗ ಹೋಗು, ಮನಿ ಬಿಟ್ಟು ಹೋಗ, ಮನಿ ಬಿಟ್ಟು ಹೋಗು.
ಸಂಸಾರ ಎಂಬುವುದೊಂದು ಗಾಳಿಯ ಸ್ವಡ, ಸಂಸಾರ ಎಂಬುವ ಒಂದು ಗಾಳಿ
ಸಾರ ಎಂಬುವುದೊಂದು ಗಾಳಿಯ ಸ್ವರರು ಸಂಸಾರ.
ಸಂಸಾರ ಎಂಬುವುದೊಂದು ಗಾಳಿಯ ಸೊಡರು, ಸಂಸಾರ ಎಂಬುದೊಂದು ಗಾಳಿ.
ಇದನ್ನೆತ್ತಿ ಕೆಡಬೇಡ ಎಲೆ ಮನವೇ ನೇನು, ಇದನ್ನೆತ್ತಿ ಕೆಡಬೇಡ ಎಲೆ ಮನವೇ ನೀನು.
ಮರೆಯದ ಪೂಜಿಸುವೆ ಚನ್ನ ಮಲ್ಲಿಕಾರ್ಜುನ,
ಮರೆಯದೆ ಕೂಡಿಸುವೆ ಚನ್ನ ಮಲ್ಲಿಕಾರ್ಜುನ,
ಮರೆಯದೆ ಪೂಜಿಸುವೆ ಚನ್ನ ಮಲ್ಲಿಕಾರ್ಜುನ.
ಮರೆಯದೆ ಕೂಡಿಸುವೆ ಚನ್ನ ಮಲ್ಲಿಕಾರ್ಜುನ.
ಸಾರ ಎಂಬುವುದೊಂದು ಗಾಳಿಯ ಸ್ವರರು ಸಂಸಾರ ಎಂಬುವುದು ಗಾಳಿಯ
ಸಾರ ಎಂಬುವುದೊಂದು ಗಾಳಿಯ ಸಾಡರು, ಸಂಸಾರ ಎಂಬುವುದೊಂದು ಗಾಳಿಯ ಸಾಡರು.
ತಂಗಿ ಬಸಮ್ಮ, ಆ ತಗೊಂಬಾರ.
ಅಲ್ಲೇವ ಎಲ್ಲಿ ಗೂಟಕ್ಕೆ ಸಿಗಾಕಿದ್ದಿ? ಅದ್ರ ಸೀರೆ ತಗೊಳತ್ತೆ ನೀನು ಗೂಟ ಅಲ್ಲಿ ಹಾಕಿದ್ದು ಮುರ್ದ ಬಿತ್ ನೋಡು.
ಅಯ್ಯ ನನ್ನ ಕತೆ ಒಳಗ ತಳಕ್ ಹಾಕಿದ್ನಲ್ಲ ಅಯ್ಯವ್ವ,
ಯಾವ ಅದಕ್ಕೆ ಯಾಕೆ ಜೋತ್ಕೊಳಕ್ ಹೋಗಿದ್ಯಾ ತಂಗಿನಿ?
ಅಯ್ಯ, ಆಕಿ ಕಿತ್ಕೊಳತ್ಗೆ ಹಂಗ ಆತದ ತಗೋ.
ನಾವು ಹೋಗಿ ಗೋಟಕ್ಕೆ ಜೋಕಾಲಿ ಆಡಕತ್ತಾಳತ್
ಅಳಸಿದ ತಂದಿಲ್ಲ.
ಎಲ್ಲ ಇಟ್ಟಿ ನೋಡಿ,
ಮಾಡಿದ್ದೆ.
ಹಾ
ಅದ್ರೊಳಗ ತಗೊಂಡು ಹೋಗಿ.
ಹ್ಮ್
ಇದ್ರ ಹರ್ಕ ಪಡಿ ಅಕ್ಕಿ ಗುಡಿಸು, ಹೊಸ ಸಿರಿ ಬಿಚ್ಚ ಹೋಗೋ.
ಹಾ.
ಹ್ಞೂ.
ಏ ಮಲ್ಲಿ, ಈ
ಅಮ್ಮ.
ಅಲ್ಲಮ್ಮ.
ಹಳಸಿದ ಮಲ್ಲಿ ತೆಗೆದುಕೊಂಡು ದನ ಕಾಯ್ಲಿಕ್ಕೆ ಅಡವಿಗೆ ಹೋಗು.
ಹೋಗು, ತಗೋ.
ಎಳೆ ಮಲ್ಲಿ, ಮನಿಗೆ ಕೂಳಿಗೆ ಬಂದಾಗ ಬೀಸ ತಕ್ಕ ಮೂರ್ ಪಡಿ ಜೋಳ ಬೀಸಿ ಮನಿಗೆ ಸಾಕಾಗೊಟ್ಟು ನೀರ್ ತಂದು ಕೊಟ್ಟು ನೀರ್ ತಂದು ಕೊಟ್ಟು ಹೋಗ.
ಹಾ. ಹಾ, ಮತ್ತ ಅದು ನಮ್ಮ ಮೇಲೆ ಬಿಟ್ಟೈತಿ.
ಹಾ, ಇವ್ರಂತೂ ಏನು ಮಾಡೋರಲ್ಲ.
ಹೌದು.
ಇವ್ರು ನನ್ನ ಬಂಗಾರ ಗಿಂಡಿ. ಇವ್ರಿಗೆ ನಾ ತಗದ ಹೇಳಂಗಿಲ್ಲ, ನೀನ ಮಾಡಾಕಿ ಮನಿ ತಗದ.
ಆಗಲಿ ಅತ್ತೆಯವರೇ, ನೀವು ಹೇಳಿದ್ದನ್ನು ನನ್ನ ತಲೆ ಮೇಲೆ ಇರಿಸಿಕೊಂಡು ಮಾಡುವೆನು ಅತ್ತೆ.
ಹಾ. ಹ್ಮ್, ನಡಿಯ ಮೊದಲ.
ಯವ್ವ, ತಲೆ ಮೇಲೆ ಬೇಡ, ಬರೇ ಕಿವಿಯಾಗ ಹಾಕೊಂಡು ಕೆಲಸ ಮಾಡಿದ್ರು ಸಾಕು.
ಹಾ.
ತಲೆ ಮ್ಯಾಗ ಹಾಕೊಂತಾಳಂತ ಈಕಿ, ತಲೆಯಾಗ ಇಟ್ಕೊಂತಾಳಂತ. ತಗೋ, ಒಳಗೋಗಿ ಉಟ್ಕೋ. ಹೋಗಲೇ.
ಹೊಂಟೇನ? ಆ ಕೊಳ್ಳಾಗಿದ್ದ ಸಾಮಾನುಗಳನ್ನ ಬಿಚ್ಕೊಟ್ಟು ಹೋಗ, ನಾಚಿಕೆ.
ಆ, ನೋಡ ತಂಗಿ, ಮತ್ತಷ್ಟು ಬಿದ್ದಿ ನೋಡ ನಾನು.
ಬಡಗಿ ತೋರಿಸ್ತಾಳ.
ಹೋಗಿ ಯಾರ್ದಾರ ಹೊಲ ಹೋಗಿಸಿ ಬಡಿಸ್ಕೊಂಡು ಮತ್ತ ಅಲ್ಲೇ ದನ ಕಾಯ್ಕೊತ್ ಕುಂದ್ರು.
ಅಲ್ಲ, ಈಕಿ ಬಡಗಿ ನಮ್ಗ ತೋರ್ಸಕತ್ಲಲ್ಲ.
ಮೊದಲೇ ಜಿಟಿ ಜಿಟಿ ಮಳಿ ಹತ್ತಿ ಮತ್ತ ಎಲ್ಲಿ ಬೇಕಲ್ಲಿ ನೀರು ಬಸಾಕತ್ತಾವ, ಅಲ್ಲೇ ಸಿಕ್ಕೊಂಡ್ ಕೂತಿ.
ಆಗಲಿಮ್ಮ, ಹೋಗುವೇನಕ್ಕ.
ಹೋಗು.
ಹೋಗು, ಮತ್ತೇನು ಹೋಗುವೇನಂತ ಕೇಳ್ತಿ?
ಹೋಗುವೇನಮ್ಮ, ಹೋಗುವೇನಮ್ಮ ಅಂದ ಇಲ್ಲ ನಿಂದ್ರತಿಕಿ ಹೋಗುಣಿ.
ಹಾ.
ಏನ್ ತವ್ರ ಮನಿಗೆ ಹೊಂಟಂಗಾಗ್ಯದ.
ಹಾ.
ಬಕ್ ತಂಗಿ, ನನಗೊಂದು. ಅಯ್ಯ, ಇದು ಚಂದ ಐತಿ, ನಿನಗ ಇರ್ಲಿ ತಂಗಿ ಇದು. ನಿನಗ ಇರ್ಲಿ.
ಎತ್ತಿ.
ಹಾ, ನಿನಗ ಇರ್ಲಿ. ಹಾ, ನಿನಗ ಇರ್ಲಿ.
ಬ್ಯಾಡವಾ?
ಹಾ ತಂಗಿ, ನನಗೊಂದು.
ನಿಂದ ನಿಂದ ದೊಡ್ಡ ಮಾರಿ ಪರ್ಸಲಿಗೆ ಪೂಲ್ ಆಗೈತೆವ, ನೀನೇ ಹಾಕೋ ದೊಡ್ಡದೈತಿ.
ಅಯ್ಯ, ಬ್ಯಾಡ ತಂಗಿ, ನಿನಗ ಇರ್ಲಿ, ಚಂದ ಆಗ್ತದೆ. ಏಯ್, ನಾ ಏನು ಮುದುಕಿ.
ಯಾಕ?
ಏ ತಂಗಿ,
ಹಾ.
ಓಯವ್ವ.
ಯವ್ವ, ನೀ ಈಚೆ ಕಡೆ ಬಾ ಯವ್ವ, ಬಾಯ್.
ಯಾಕ? ಏನ?
ಯವ್ವ, ನೀ ಇರೋದ ಮಡ್ಯ ನರಿ ಆಟದಿ ಯವ್ವ. ಒಂದ್ ಜರ ಮೈಕಿಗೆ ಒಂದ್ ಹೇಳ ತಂಗಿ, ಬರೀ ಮೈಕ್ ಮೈಕ್ ಅತ್ತಾರ ಗಂಡ ಮಕ್ಕಳು.
ಎಲ್ಲಿ ಅಂತ ಹೇಳಿ ಹೇಳಕ್ ಮುದ್ದು ಬಿದ್ದು.
ಆ ಯಾಕ್ ಯಾಕ? ಏ ತಂಗಿ, ಈ ಬಂಗಾರ ಸಾಮಾನುಗಳನ್ನ ಯಾರ ಪೆಟ್ಟಿಗೆ ಹಾಕಿಡೋಣ ತಂಗಿ?
ಓಯವ್ವ. ಯಾರ ಪೆಟ್ಟಿಗೆ ಗಿಡನು?
ಅತ್ತಿಯರ್ ಪೆಟ್ಟಿಗೆ ಇಟ್ರೆ ಹೆಂಗ ತಂಗಿ?
ಅಯ್ಯ ತಂಗಿ, ನನ್ನ ಪೆಟ್ಟಿಗೆ ಹಿಡ್ದಿನ ಚಲೋ ಇತ್ತು.
ಯವ್ವ ಯಾತಿ ಹೌದವ್ವ.
ಈಗ ಈ ಮಳೆಗಾಲಕ್ಕ ತೂತ್ ಬಿದ್ದೈತೆ. ನಿಮ್ಮ ಹೊಸ ಪೆಟ್ಟಿಗೆ ನಾನು ನಿಮ್ಮ ಪೆಟ್ಟಿಗೆ ಇಟ್ಕೋಬಾರ್ದ?
ಆ ನೋಡ್ತೀನಿ ತತ್ತಿ.
ಹ್ಮ್ ಹ್ಮ್
ಅತ್ತೆ ಏ ತಂಗಿ, ಈ ಬಂಗಾರ ಸಾಮಾನು ಯವ್ವ ಏನ್ ತಳ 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 ರಡ್ಡೇರ್ ಬಂಗಾರವ ಇದು,
ಓಯವ್ವ
ಹ್ಮ್ ಹೌದ ನೋಡ ತಂಗಿ.
ಏನ್ ಹೊಳಿತೈತಿ ಯವ್ವ? ಹಾ ಯವ್ವ ತಂಗಿ
ಹ್ಮ್
ಓಯವ್ವ.
ಬಸಮ್ಮ, ಈ ಬಂಗಾರ ಸಾಮಾನುಗಳನ್ನ ಯವ್ವ ನಿನ್ನ ಪೆಟ್ಟಿಗೆ ಇಟ್ಟುಕೊಳ್ಳವ.
ಹಾ ನಂದ್ರಾಗ ಹೇಳ್ತಿ. ಆಯ್ ಅರೇ ಏನ್ ಇಡ್ತಿ? ಬಾ ಇಲ್ಲಿ, ಬಾ ಇಲ್ಲಿ ಹೇಳ್ತೀನಿ.
ಯಾಕ ಯವ್ವ, ಏನಾತ ಯವ್ವ ನಿನ್ನ ಪೆಟ್ಟಿಗೆಗೆ?
ನನ್ನ ಪೆಟ್ಟಿಗೆ ಬ್ಯಾಡ.
ಏನಾಗ್ಯದ ಏನಾಗ್ಯದವ ಅಂದೆ?
ಆ ಜಂಪ್ ಹಿಡ್ದದು
ಆ ಮಳೆ ಹತ್ತಿ ಯವ್ನವ್ವ ಅಲ್ಲಿ
ಏನಾಗಲ್ಲ ಕೇಳಿದ್ರೆ ಏನ್ ಹೇಳ್ತಾರ? ಏನು ಮಜಬೂತ್ ಪೆಟ್ಟಿಗೆ ಅನ್ಬೇಕು ಎತ್ತಿ
ಹೌದ್
ಅವ್ವ ಯವ್ವ.
ಈಕಿದ ಅಕ್ಕಂದ.
ನಾಗಮ್ಮಂದ. ಅಯ್ಯ ತಂಗಿ, ಅಕ್ಕಿದ ಪೆಟ್ಟಿಗೆ ದ್ವಾರದೈತಿ, ಚಂದ ಐತಿ, ಅದ್ರಾಗ ಇಟ್ಟು ಬಿಡ್ ತಂಗಿ.
ಹಾ.
ಏ ತಂಗಿ ಯವ್ವ, ನಿನಕಿತ ನಾ ಏನ ಬಾಳ ದಿನದ ಅಲ್ಲೇವ ತಂಗಿ. ಈಗ ಯಾಕಂದ್ರ ಹೇಳ
ಯಾಕ ಹೇಳಲ್ಲ?
ಯವ್ವ, ನಿನ್ನ ಪೆಟ್ಟಿಗೆರ ಸಾಣದತ್ತಿ ಯವ್ವ, ನಿನಕಿತ್ತ ಏನ್ ನಾ ಬಾಳ ದೊಡ್ಡ ಕ್ಯಾಟೆ ಒಂದ್ ಇಂಚ್ ಎರಡು ಇಂಚ್ ದ್ವಾರದಿರ್ಬೇಕವ್ವ.
ಹಾ ಆಟ ಏನಾರ ಇರ್ಲಿ, ಒಟ್ಟು ದೊಡ್ಡದೈತಿಲ್ ನಿಂದು.
ಹಾ ಹಾ ಯವ್ವ ಬ್ಯಾಡವ್ವ ಯವ್ವ, ಸರಿ ನೀನು ಆಚೆ ಕಡೆ ಹೋದ್ ತಂಗಿ, ಆಕೆ ಈಚೆ ಕಡೆ ಬರ್ಲಿ.
ಆತ್ ಇಟ್ಕೊಂಡ್ಬಿಡು.
ಯಾ ಅತ್ತಿಯವರೇ, ಯವ್ವ ಯಾಕ ನಿನ್ನ ಪೆಟ್ಟಿಗೆ ಮ್ಯಾಗ ಮಾ ಮನಸ್ಸಾಗೈತಿವ ನನಗ?
ಯಾಕೆ ತಂಗಿ ನಾವು? ಅಯ್ಯ ತಂಗಿ, ನನ್ನ ಪೆಟ್ಟಿಗ್ಯಾಗ ಇಟ್ಕೊಂಡು ಇಟ್ಕೊಂಡ ಹಿಂದ ತಳ ತೂತ್ ಬಿದ್ದೈತಿ.
ಹಾ
ಈಗ ನಿಮ್ಮ ಸಣ್ಣ ಪೆಟ್ಟಿಗೆ ಅದಾವ, ಹರಿಯದು ಪೆಟ್ಟಿಗೆ. ನಿಮ್ಮ ಈಗ ಬಂದಿರಿ, ಚಂದ ಅದಾವ, ನಿಮ್ ಪೆಟ್ಟಿಗ್ಯಾಗ ಇಟ್ಕೋರಿ ನಿಮ್ಮ.
ಯವ್ವ
ಎತ್ತಿ ನೀ
ಹ್ಮ್
ಅದು
ಎಲ್ಲ ಚಂದ ಅದಾವು ಇಟ್ಕೋ ಅಂತಿದಿ, ನಿನ್ನಷ್ಟು ಮಜಬೂತ್ ನಮವು ಇಲ್ಲ ಯಾವ ಪೆಟ್ಟಿಗೆ.
ಹ್ಮ್
ಅತ್ತಿಯವರೇ ಅತ್ತಿಯವರೇ, ಈ ಬಂಗಾರ ಸಾಮಾನುಗಳನ್ನು ನಿನ್ನ ಪೆಟ್ಟಿಗೆಲೆ ಇಟ್ಟಿಕೊಳ್ಳವ.
ಹೌದ್ ತಂಗಿ. ಹ್ಮ್ ಹ್ಮ್ ಅವ್ವ ಇರ್ಲಿ ಬಿಡವ ಹಂಗಾರ, ಹಿರಿಯಕದಿನಲ್ಲ ಅದಕ್ಕೆ ನನಗ ಬರುವಲ್ಲ ಅವ.
ಹಾ
ಹಾ ಹೌದವ ತಂಗಿ ನಾವು.
ಹಾ ಹೇಳಿ ಅತ್ತಿಯವರೇ.
ಹಾ ಹಾ ಈ ಮಲ್ಲಿಗೆ ಕೊಟ್ಟ ಶಿಕ್ಷೆ ಬರಬರಿ ಆತೋ ಇಲ್ಲ?
ಯವ್ವ ಬರಬರಿ ಆಯ್ತವ್ವ.
ಇಂಥ ಬಡಿವಾರದವ್ರಿಗೆ ಗಡಿಪಾರಿ ಮಾಡ್ಬೇಕು ನೋಡ್ ತಂಗಿ.
ಹೌದಮ್ಮ ಹೌದು.
ಇಂಥ ಅತ್ತಿ ನಮ್ಮಂತ ಸಸ್ಯರಿದ್ದ ಮನಿ ಯಾವಾಗ್ಲೂ ತಣ್ಣಗಿರ್ತತ್ ನೋಡು.
ತಣ್ಣಗಿರ್ಬೇಕು ನೋಡು. ನಿಮ್ಮಂತ ಬಂಗಾರ ಅಂತ ಸಸ್ಯರು ಇರ್ಬೇಕಲ್ಲ ತಂಗಿ.
ಹ್ಞೂ ಮತ್ತ
ಹ್ಮ್.
ಯವ್ವ ಎಂತಾಕೆ ನಮ್ಮಾತಿ ಮಸರ ಕಾಲ ಸಿಗಬೋತೆ, ಯವ್ವ ಎಂತಾಕೆ ನಮ್ಮಾತಿ ಮಸರ ಕಾಲ ಸಿಗಬೋತೆ.
ಯವ್ವ ಎಂತಾಕೆ ಯವ್ವ ಎಂತಾಕೆ ಎಂತಾಕೆ ನಮ್ಮ
ಎಂತಾಕೆ ನಮ್ಮಾತಿ ಮಸರ ಕಾಲ ಸಿಗಬೋತೆ, ಯವ್ವ ಎಂತಾಕೆ ನಮ್ಮಾತಿ ಮಸರ ಕಾಲ ಸಿಗಬೋತೆ.
ಯಾಲಕ್ಕಿ ಗೊನೆಯ ಜಾಜಿಕಾಯಿ ತೆನೆಯ,
ಯಾಲಕ್ಕಿ ಗೊಡಿಯ ಸದಿ ಕೈ ತನಿಯ,
ತಂಗಿ ಯಾಲಕ್ಕಿ ಗೊನೆಯ ಜಾಜಿಕಾಯಿ ತೆನೆಯ.
ಯಾಲಕ್ಕಿ ಗೊಡಿಯ ಸದಿ ಕೈ ತನಿಯ, ಯವ್ವ ಎಂತಾಕೆ ನಮ್ಮಾತಿ ಮಸರ ಕಾಲ ಸಿಗಬೋತೆ, ಯವ್ವ ಎಂತಾಕೆ ನಮ್ಮಾತಿ ಮಸರ ಕಾಲ ಸಿಗಬೋತೆ.
ಮುತ್ತಿನಂತ ಸೊಸೆಯ ಮುದ್ದು ಮಾತಿನ ಗಿಣಿಯ, ಮುತ್ತಿನಂತ ಸೊಸೆಯ ಮುದ್ದು ಮಾತಿನ ಗಿಣಿಯ.
ತಿಂದಿಲ್ಲ ಎನಗ ಯಾಲಕ್ಕಿ ಗೊನೆಯ.
ಯವ್ವ ಎಂತ
ಹುಟ್ಟಾದರಗಿತ್ತಿ.
ತಂಗಿ ನಗುಬಸು ಇದ್ರೆ ನಿಮ್ಮಂತ ಸಸ್ಯರಿರ್ಬೇಕು ನೋಡವ.
ಹೌದು ಯವ್ವ, ಇದ್ರ ನಿಮ್ಮಂತ ಆಸ್ತಿರ್ಬೇಕು.
ಅತ್ತೆಯವರೇ, ಬಾವನಿಗೆ ಮತ್ತೊಂದು ಲಗ್ನ ಮಾಡಿದ್ರು ಚಿಂತೆ ಇಲ್ಲ.
ಹ
ಆ ಮಲ್ಲಿಯೊಡನೆ ಮಾತನಾಡಕೂಡದೆಂದು, ಅವಳ ಸಮೀಪಕ್ಕೆ ಹೋಗಕೂಡದೆಂದು ಗಟ್ಟಿಯಾಗಿ ಹೇಳಿಬಿಡಿ.
ಬರ್ಕೊತಾರ ತಡಿ ಕಟ್ಟತಾರ ಅಕ್ಕಿಲ್ಲ ನಿನ್ನ
ಅವ್ರ ಮನೆ ಇಲ್ಲೇನು?
ತಾರ್ ಮನಿಗೆ ಆರ ಹೆಂಗ್ ನಡೀತದವ? ಗಂಡನ ಮನೆ ಬಿಟ್ಟು ತಾರ್ ಮನಿಗೆ ಆರ ಇಟ್ಕೋತಾರ.
ನನ್ನ ಮಗನು ಅವಳ ಮುಖ ಸಹ ನೋಡದಂತೆ ಮಾಡುವೆನು. ಬರ್ಮಣ್ಣ, ಎಲ್ಲೋ ಬರ್ಮ,
ಓ ಯವ್ವ, ಯಾಕ ಯವ್ವ, ಯಾಕ ಯಾಕ?
ಎಲ್ಲಿ ಯವ್ವ, ಎಲ್ಲಿ
ಏನ್ ಮಾಡಕತ್ತೀವ ಬರ್ಮಣ್ಣ ಒಳಗ?
ಅತ್ತೆಯವರೇ?
ಏ ಯವ್ವ, ದೇವ್ರಿಗೆ ಹತ್ತಿ ಕಾಳು ತಿನ್ಸಾಕತ್ತೀನಿ ಬೇ ದೇವ್ರಿಗೆ ಹತ್ತಿ ಕಾಳು.
ಎಲ್ಲಿ ತೊ ಯವ್ವ
ಏ ಹುಚ್ಚ, ಅದೆಲ್ಲ ಇರ್ಲಿ, ಬೇಗನೆ ಹೊರಗೆ ಬಾರೋ.
ಓ ಹಾ ಬಂದೆ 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 ಯವ್ವ.
ನೋಡಿ ಅತ್ತೆಯವರೇ, ಬಾವನವರೆಗೂ ದೇವರಿಗೆ ಹತ್ತಿ ಕಾಳು ತಿನ್ನಿಸ್ತಾರಂತೆ. ಎಲ್ಲಿ ಬಡ ರಾಣಿ ಇರ್ಲಿ.
ಏ ಬಾರೋ ಬರ್ಬಣ್ಣ, ಇರ್ಲಿ ಬಾರೋ.
ಮಲ್ಲಿಕಾರ್ಜುನ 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 ಪಾಹಿ ಮಾಂ, ಮಲ್ಲಿಕಾರ್ಜುನ ಪಾಹಿ ಮಾಂ, ಮಲ್ಲಿಕಾರ್ಜುನ ರಕ್ಷೆ, ಮಲ್ಲಿಕಾರ್ಜುನ ಪಾಹಿ ಮಾಂ, ಮಲ್ಲಿಕಾರ್ಜುನ ರಕ್ಷೆ.
ಅನ್ಬಾರ್ದಲ್ಲ ಅದನ್ನ, ಅನ್ಬಾರ್ದು ಅನ್ಬಾರ್ದು ಬರ್ಮೆ, ಅನ್ಬಾರ್ದು.
ಮಲ್ಲಿಕಾರ್ಜುನ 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 ಪಾಯಿ ಮಾ ಮಲ್ಲಿಕಾರ್ಜುನ ಪಾಯಿ ಮಾ ಮಲ್ಲಿಕಾರ್ಜುನ ಲಕ್ಷ್ಮೇ ಮಾ ಮಲ್ಲಿಕಾರ್ಜುನ ಪಾಯಿ ಮಾ ಮಲ್ಲಿಕಾರ್ಜುನ ರಕ್ಷೇ ಮಾ
ಮಲ್ಲಿಕಾರ್ಜುನ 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 ಅನ್ಬೇಕವ್ವ, ಮಲ್ಲಿಕಾರ್ಜುನ ಅನ್ಬೇಕಂದ್ರ ನಾವು ಮಲ್ಲಿಕಾರ್ಜುನ ಅನ್ಬೇಕು ನಾವು, ಮಲ್ಲಿಕಾರ್ಜುನ ಅನ್ಬೇಕು ನಾಗವ್ವ, ಮಲ್ಲಿಕಾರ್ಜುನ ಅನ್
ಅನ್ಬಾರ್ದಲ್ಲ, ಅನ್ಬಾರ್ದಲ್ಲ ಬರ್ಮೆ, ಅನ್ಬಾರ್ದು ಅದನ್ನ, ಅನ್ಬಾರ್ದು.
ಮಲ್ಲಿಕಾರ್ಜುನ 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 ಪಾಯಿ ಮಾ ಮಲ್ಲಿಕಾರ್ಜುನ ಪಾಯಿ ಮಾ ಮಲ್ಲಿಕಾರ್ಜುನ ರಕ್ಷೇ ಮಾ ಮಲ್ಲಿಕಾರ್ಜುನ ಪಾಯಿ ಮಾ ಮಲ್ಲಿಕಾರ್ಜುನ ರಕ್ಷೇ ಮಾ
ಮಲ್ಲಿಕಾರ್ಜುನ ಅನ್ಬೇಕಂತ ನನ್ನ ಹೆಂಡತಿ ಹೇಳೈತವ್ವ,
ಮಲ್ಲಿಕಾರ್ಜುನ ಅನ್ನಬೇಕಂತ ನನ್ನ ಹೆಂಡತಿ ಹೇಳದವ್ವ.
ಮಲ್ಲಿಕಾರ್ಜುನ ಅನ್ಬೇಕಂತ ನನ್ನ ಹೆಂಡತಿ ಹೇಳೈತವ್ವ.
ಮಲ್ಲಿಕಾರ್ಜುನ ಅನ್ನಬೇಕಂತ ನನ್ನ ಹೆಂಡತಿ ಹೇಳದವ್ವ.
ಮಲ್ಲಿಕಾರ್ಜುನ ಪಾಹಿ ಮಾಂ, ಮಲ್ಲಿಕಾರ್ಜುನ ರಕ್ಷೆ ಮಾಂ, ಮಲ್ಲಿಕಾರ್ಜುನ ಪಾಹಿ ಮಾಂ, ಮಲ್ಲಿಕಾರ್ಜುನ ರಕ್ಷೆ ಮಾಂ.
ಮಲ್ಲಿಕಾರ್ಜುನ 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 ಪಾಯಿ ಮಾ ಮಲ್ಲಿಕಾರ್ಜುನ ಪಾಯಿ ಮಾ ಮಲ್ಲಿಕಾರ್ಜುನ ರಕ್ಷೇ ಮಾ ಮಲ್ಲಿಕಾರ್ಜುನ ಪಾಯಿ ಮಾ ಮಲ್ಲಿಕಾರ್ಜುನ ರಕ್ಷೇ ಮಾ.
ಹಾ, ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ
ಯವ್ವ, ದೇವ್ರಿಗೆ ಇವ್ರು ಎತ್ತ ನೋಡಿ.
ಯವ್ವ
ಯಾಕೋ ಬರ್ಮ,
ಯವ್ವ,
ಯಾಕೋ ಏನಾದ್ರು?
ಹೋಗ್ಬರ್ಮಣ್ಣ.
ಯವ್ವ, ನನಗೆ ಹಾಡಲಿಕ್ಕೆ ಬರುವುದಿಲ್ಲವೆಂದು ಹೇಳಿದ್ದದಲ್ಲ.
ಯಾಕೋ ಬರ್ಮ?
ನನ್ನ ಹೆಂಡತಿಯು ನನಗೆ ದಿನಾಲು ಇದನ್ನು ಹಾಡಬೇಕಂತ ಹೇಳಿಕೊಟ್ಟತ್ತೋಳ ಯವ್ವ.
ಎಲ್ಲ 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 ಬುದ್ಧಿಗೇಡಿ,
ಏನೆಂದು?
ಓಯವ್ವ.
ನಿನಗಿನ್ನ ಭಿಕ್ಷೆ ಬೇಡಲಿಕ್ಕೆ ಕಳಿಸ್ತಾಳ. ತಡಿ ಬಂದಿಟ್ಟ.
ಯವ್ವ, ಯಾರೇ ಯಾರೇ ಇವ ಯಾರ?
ಹಾ, ಅವಳೇ ನಿನ್ನ ಹೆಂಡತಿ.
ಅಮ್ಮ, ನನಗೆ ಎಂತ ಹೆಂಡತಿಯನ್ನು ಮಾಡಿದೆ ಯವ್ವ. ಏ ಯವ್ವ, ಲಘು ನನಗೆ ಬರ್ಲಿ ತುರ್ಗೊಂಡ್ ಬ್ಯಾಡ.
ಯಾಕೋ ಬರ್ಮ? ಏನು ಏನು ಬರ್ಮ ಅದು?
ಏ ಯವ್ವ, ಪುಣ್ಯ ಬಂದೆ ಪುಣ್ಯ ಬಂದೆ.
ಹಾ, ಹಂಗ ಮತ್ತ ಎಲ್ಲ ಅವಳು ಒಳ್ಳೆಯವಳೇನು?
ಓಯ್ವ
ಬಾವ, ತಲೆಗೆ ತಿಕ್ಕುವ ಹೆಂಡರೆಲ್ಲ ಒಳ್ಳೆಯವರೇನು?
ಓತಂಗೆ ನಾಗವ್ವ, ನಿನಗಿಂತಲೂ ಅವಳು ನನ್ನ ಮೇಲೆ ಹೆಚ್ಚು ಪ್ರೀತಿ ಮಾಡುತ್ತಾಳೆ.
ಆ ಹೇಳಿ ಬಾವ. ಮಾಯ್ಕಿ ಕೇಳು.
ನಾಗವ್ವ, ನನ್ನ ಕೈ ಇಸ್ಗುತ್ತಾಳೆ.
ಆ ಹೇಳಿ ಬಾವ. ಮತ್ತೇನ್ ಮಾಡ್ತಾ?
ಇನ್ನೊಂದು ನೋಡ, ಕಾಲು ಇಸ್ಗುತ್ತಾಳೆ ಕಾಲು.
ಮತ್ತ?
ನಾಗವ್ವ, ದಿನಾಲು ಎದ್ದು ಕೂಡಲೇ ನಾಗು
ಆ ಆ ಹೇಳಿ ಬಾವ.
ಯಾಕೋ?
ದಿನಾಲು ಎದ್ದು ಕೂಡಲೇ ನನ್ನ ಕಾಲಿಗೆ ನಮಸ್ಕಾರ ಮಾಡ್ತೈತೆ. ನಮಸ್ಕಾರ ನಮಸ್ಕಾರ. ನಾಗವ್ವ,
ಆ ಹೇಳಿ ಬಾವ.
ನೀವು ಮಾಡ್ತೀರನ?
ಹೋಗ, ನಮಗೆ
ಏ ನಾಗವ್ವ, ಮಾಡ್ಬೇಕ ತಂಗಿ, ಮಾಡ್ಬೇಕು ಅಂದ್ರ ಗಂಡ ಹೆಂಡರು.
ಆ ಹೇಳಿ ಬಾವ.
ಇಲ್ಲಿ ನೋಡಲಿ, ಗಂಡ ಹೆಂಡ್ರು ಹೆಂಗ ಆಡ್ಬೇಕು ಗೊತ್ತಾನ? ನಾಗವ್ವ, ತಂಡಿ ಹಿಡಿದಾಗ ನಾಯಿ ಕುಂಡ್ ಹೆಂಗ್ ಮಾಡ್ತಾವ ಗೊತ್ತಾನ?
ಎಲ್ಲ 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 ಏ ಬಂಡ, ಆ ಹುತ್
ಮಾಡ್ತದ ಹಂಗ ಹಂಗ ಮಾಡ ಮದುವೆ. ಅಯ್ಯೋ ಓಯವ್ವ,
ಎಲ್ಲ ಬಂಡ, ಆ ನೀತರಂಡಿಗೆ ಮನೆ ಸೋತಿರುವೇನೋ? ಮನೆಯಲ್ಲಿ ಕಾಲಿಡು, ಆಮೇಲೆ ನಿನ್ನ ಆಟ.
ಇಲ್ಲವಮ್ಮ ಇಲ್ಲ, ನೀನು ಕೇಳಿ ಹೇಳಿದಾಗೆ ಕೇಳಿಕೊಂಡು ಮನೆಯಲ್ಲಿ ಸುಮ್ಮನೆ ಬಿದ್ದುಕೊಂಡಿರುತ್ತೇನೆ. ಏ ಯವ್ವ, ನನ್ನನ್ನು ಬೈದು ಹೊರಗೆ ಹಾಕಬೇಡವಮ್ಮ.
ಯಾಕೋ ಬರ್ಮ?
ಏ ಯವ್ವ, ನಿನಗ ಕೈ ಮುಗಿದು ಏನು?
ಹ್ಮ್, ಹಾಗಾದ್ರೆ ಇಂದಿನಿಂದ ನೀನು ಅವಳೊಡನೆ ಮಾತಾಡಕೂಡದು.
ಆ ಏನು
ಅವ ಅವಳ ಸಮೀಪಕ್ಕೆ ಹೋಗಕೂಡದು.
ಏನು ನಾಗವ್ವ, ಗಂಡನ ಹೆಂಡತಿ ಹತ್ರ ಹೋಗಬಾರ್ದೆ?
ಆ ಹೇಳಿ ಬಾವ. ಹೋಗಬಾರದು.
ಅವಳು ಏನ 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 ಏನು ಮಾಡೈತೆ ನಾಗವ್ವ? ಏ ನಾಗವ್ವ, ಏ ಯವ್ವ,
ಯಾಕೋ ಬರ್ಮ?
ಏ ಯವ್ವ, ಮಗನು ಹೆಂಡತಿಯೊಡನೆ ಪ್ರೀತಿಯಿಂದ ಸಂಸಾರ ಮಾಡುತ್ತಿರುವುದನ್ನು ನೋಡಿ ಸಂತೋಷ ಪಡುವುದು ತಾಯಾದವಳ ಕೆಲಸವೇನು ಅಲ್ಲವೇನವ ಪದ್ಮವ?
ನೋಡಿ ನೋಡಿ ಎಷ್ಟು ಬುದ್ಧಿಯನ್ನು ಕಲಿಸಿರುವಳು.
ಆ ನೋಡು ನೋಡು, ಎಷ್ಟು ಚೆನ್ನಾಗಿ ನೋಡಿ ನಾಗವ್ವ ನಾಗವ್ವ.
ಏ ಬರ್ಮಣ್ಣ, ನಾನು ಹೇಳಿದಷ್ಟು ಕೇಳು ನೋಡು ಮತ್ತೆ.
ಏ ಅಯ್ಯೋ ಅಯ್ಯೋ, ತಾಯಿಯ ಕುಂತು ಗಂಡ ಹೆಂಡರ ಬಾಳ್ವೆ ಹದಗೆಡಿಸಬಾರ್ದ ಯವ್ವ, ಹದಗೆಡಿಸಬಾರ್ದ ಯವ್ವ ಪದ್ಮವ್ವ.
ಎಲ್ಲ ಬುದ್ಧಿಗೇಡಿ,
ಓ ಯವ್ವ, ಅಯ್ಯೋ ಓಯ್ ಓ ಯವ್ವ,
ಎಲ್ಲ ಎಲ್ಲ ಬುದ್ಧಿಗೇಡಿ, ಆ ನೀತಂಡಿಗೆ ಮನಸ್ಸೋತಿರುವೇನೋ?
ಯಾರು? ನನ್ನ ಹೆಂಡತಿಯೇ?
ಹ್ಮ್, ಅವಳೇ ನಿನ್ನ ಹೆಂಡತಿ. ಮಾತಿನ ಮಲ್ಲಿ ಸಾವಿರಾರು ಮಂದಿಯ ಸೂಳಿ
ಏನು ಅವಳು ಸೂಳ್ತನ ಮಾಡಿರುವಳೆ?
ಅಂತೆ ಅವಳನ್ನು ಮನೆಯಿಂದ ಹೊರಗೆ ಹಾಕಿ ದನ ಕಾಯ್ಲಿಕ್ಕೆ ಹಚ್ಚಿ ಬಂದಿದ್ದೀವಿ ಬಾವ.
ಹಾ, ಹರ ಹರ ಶ್ರೀ ಸೈನ್ಯ ಸೋಮೇಶ್ವರ, ಈ ಮಾತು ಸತ್ಯವೇನಯ್ಯ ಸಾರಥಿ? ಈಗಿಂದೀಗಲೇ ಅವಳನ್ನು ಕೊಂದು ಹಾಕುತ್ತೇನೆ.
ಬಾವ, ಏ ಬಾವ, ನಿಲ್ಲಿ, ನೀವು ಮೊದಲೇ ಬೋಳೆ ಬದವರು.
ಓ ತಂಗಿ, ಓ ಹೌದು ನೋಡುವ, ಹೌದು, ನಾವು ಬೋಳೆ ಸ್ವಭಾವದವರು.
ಹೌದ್ ತಂಗಿ ನಾವು.
ಹೇಳಗು ಹೇಳು.
ಬಾವ, ಹೆಂಗಸರ ಜಾಲವು ನಿಮಗೆ ತಿಳಿಯುವುದೇ ಇಲ್ಲ.
ಓ ಯಪ್ಪ, ನಿಮ್ಮಂತ ಹೆಂಗಸರು ಜಾಲ ನಮ್ಮಂತವ್ರಿಗೆ ಹೆಂಗ್ ತಿಳಿಬೇಕು ನಾಗವ? ಹ್ಞೂ, ಹೇಳ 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 ಹೇಳ.
ಬಾವ, ಏ ಬಾವ,
ಓ ಅಂದೆ
ನಿಮಗೆ ಹೆಂಡತಿಯ ಕೆಟ್ಟ ನಡತೆನಲ್ಲ ತೊಣಸ್ಯಾರ ಹೊಲ ಹೇಳುವೆನು ಬನ್ನಿ.
ಹಿಂಗ್ಯಾಕಲೆ ಹುಡುಗಿ? ಅಪ್ಪ
ಯಾಕಂದ್ರ ಹೊಲ ಮಾಡಿ ಅಲ್ಲ ಮೆಕ್ಕೆಜೋಳ ಹೊಲ ಅದಕ್ಕಂದೆ.
ಹಂಗಂದ್ಯಾ? ಏ ಹುಡುಗಿ, ಇಲ್ಲಿ ಅಲ್ಲಿ ಹಂದಿ ಬಾಳ ಬರ್ತಾವ ಅಂತ ಕಾಯಕ್ ಹೋಗ್ತೀನಿ ಯವ್ವ.
ಹಾ ಹೇಳಿ ಬಾವ.
ಹಂದಿದೊಂದು ಕಾಟ, ಮನುಷ್ಯರದೊಂದು ಕಾಟ, ಏನ್ ತಲಿ ತಿಂಡಿ ಬಿಟ್ಟು ಹೋಗೈತಿಲ್ಲ ಹುಡುಗಿ. ಹೆಂಗ ಮಾಡುವಾಗ ಯವ್ವ?
ಯಾಕೋ ಬರ್ಮ?
ಹೊಲ ಮಾಡಿ ಮಾಡಿನ ಯವ್ವ, ತಲಿ ಕೆಟ್ಟ ಹೋಗ್ಯದ ನೋಡ್ ನಂದು ಯವ್ವ.
ಹ್ಞೂ ಹ್ಞೂ. ಏನಾಯ್ತು ಬರ್ಮಣ್ಣ?
ಒಂದ್ ಮನುಷ್ಯರು ಬರ್ತಾರ, ಒಂದ್ ಹೆಣ್ಮಕ್ಳು ಬರ್ತಾರ, ಒಂದ್ ಹಂದಿ ಬರ್ತಾವ, ನಾಯಿ ಬರ್ತಾವ,
ಹ್ಞೂ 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 ಹ್ಞೂ.
ಕಾಯಿದ ಕಾಯಿದ ಕಾಯಿದ.
ಬರ್ತಾವ. ಯವ್ವ, ಎಟ್ಟ ಕಾಯ್ಬೇಕು ಯವ್ವ.
ನೀ ಮಾಡುದ ಅಂತ ಹೊಲ ಮಾಡಿ ಓ ಬರ್ಮ.
ಏ ಯಪ್ಪ, ಏ ಯವ್ವ, ಊರ್ ಮುಂದಿನ ಹೊಲ ಮಾಡ್ಬಾರ್ದಂತ ಏನಂತಾರಲ್ಲ ಹಿರಿಯರ, ಹಂಗಂದೆ ಯವ್ವ.
ಹಾ ಹಾ, ಹೌದಾ ಬರ್ಮಣ್ಣ?
ಏನ್ ಶಾಣೆಗೈತ್ ನಮ್ಮವ್ವ. ಏ ಯವ್ವ, ನಡೆ ನಡೆರಿ.
ಯಾಕೋ ಬರ್ಮ?
ಅಂತಃಕರಣದಿಂದ ಮಗನ ಸಂಸಾರವನ್ನು ಹದಗೆಡಿಸತಕ್ಕಂಥ ನಿಮ್ಮಂತ ನಾಯಿಗಳು, ಏ ಏ ಯವ್ವ, ತಾಯಿಗಳು ಮಾವನ ಮನೆಯನ್ನು ಮುಂದಕ್ಕೆ ತರದಂತ ತರತಕ್ಕಂತ ನಿಮ್ಮಂತ ಪಿಶಾಚಿಗಳು.
ಏನ್ ಏನು ಬರ್ಮ ಅದು? ಹಾ,
ತಡ್ಕೋ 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 ತಡ್ಕೋ. ನಿಮ್ಮಂತ ಸೊಸೆಯರಿದ್ದ ಮೇಲೆ ಆ ಕೆಟ್ಟ ಹೆಂಡತಿ ನನಗೆ ಏತಕ್ಕೆ ಬೇಕು? ಏ ಯವ್ವ, ನನಗೆ ಮತ್ತೊಂದು ಲಗ್ನ ಮಾಡ್ಬೇಕು ನೋಡು.
ಯಾಕೋ ಬರ್ಮ? ಎಲ್ಲ ಎಲ್ಲ ಬರ್ಮ, ಒಂದ್ ಯಾಕೋ ಎರಡು ಮಾಡ್ತ ಎರಡು ಮಾಡ್ತಾನೆ ನಡಿ ಬರ್ಮಣ್ಣ.
ಓ ಯವ್ವ, ಏ ಯಪ್ಪ, ಏ ಯಪ್ಪ, ಏ ಯವ್ವ, ಹೆಂಗಂತ ಇರ್ಬೇಕು ಗೊತ್ತನ?
ಹ್ಞೂ
ಮಣ್ಣಗಾಡು ಗಂಡು ಕಬರ್ಸ್ತಾರ ಇರ್ಬೇಕು ನೋಡು.
ಹ್ಞೂ ಹ್ಞೂ ಹ್ಞೂ.
ಗಂಡು ಕಬರ್ಸ್ತ. ಆಹಾ,
ಯಾಕೋ ಬರ್ಮ?
ಏ ಬಾವ, ಏ ಬಾವ, ನಿನ್ನ ವಾರ್ಗಿವು ಯಾವೂ ಇಲ್ಲ ಇಲ್ಲ ಸತ್ತ ಹೋಗ್ಯಾವ.
ಓ ಯವ್ವ, ಓ ತಂಗಿ, ಹಿಂಗಂದೆ.
ಹಸ್ಮಳ ಬಸವಾಯಿ.
ಏ ತಂಗಿ, ಎಂಟೆಂಟು ವರ್ಷದ ಯಾರು ಇಲ್ಲ, ಎಂಟೆಂಟು ವರ್ಷದ ಯಾರು ಯವ್ವ?
ಆ
ಏ ಇರ್ಲ ಯಾಕೋ?
ಹಿಂಗಂದೆ.
ಹ್ಞೂ
ಇರ್ಲಿ, ನಮ್ಮವ್ರು ಲಗ್ನ ಮಾಡ್ತಾಳ. ಇರ್ಲಿ ಇರ್ಲಿ, ಬರ್ರಿ ಬರ್ರಿ.
ಹ್ಞೂ.
ಚಲೋ ಆಯ್ತು ಇವ್ರ ಕಿರಿಕಿರಿ ಅಂದ್ರೇನು ಯಾವಾಗಲೂ. ಯಾಕಂದ್ರ ನಾವು ನೀವೆಲ್ಲರಿದ್ದಾಗ ಒಂದು ಕಂಪ್ನಿ ಉಳಿತದ. ಯಾಕಂದ್ರೆ ಒಂದು ಕಂಪ್ನಿ ಉಳಿಬೇಕಾದ್ರೆ ಅವ್ರು ಕೇವಲ ನಮ್ಮೂರಿಗೋಸ್ಕರ ಅಲ್ಲ. ಈಗ ಮಾಲ್ ಶೋಭಾ ಅಂತ ಕೇಳಿರಿ ನೀವು, ಮಾಲ್ ಅವ್ರ ಊರ ಹೆಸರು ಬರ್ತದ ಹೊರತಾಗಿ ಶೋಭಾ ಅನ್ನೋದಷ್ಟೇ. ಜೊತೆಗೆ ಆಕಾಶ್ ಮನಗುಳಿ ಕೇಳಿರಿ, ಇಡೀ ನಮ್ಮ ಕರ್ನಾಟಕ ತುಂಬ ಮನಗುಳಿ ಅನ್ನೋ ಹೆಸರು ಅವರು ಬೆಳೆಸಿದ್ದಾರೆ. ಅದೇ ಥರ.